ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಳೆಗಾಲದಲ್ಲಿ ಹೀಗೆ ಟೆರೆಸ್ ಮೇಲೆ ನಿಂತ್ಕೊಂಡು ಸುತ್ತಲೂ ಪ್ರಕೃತಿಯೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಮಳೆ ಬರ್ತಿರುವಾಗ ಯಾವ ರೀತಿ ಇರುತ್ತೆ, ಕೆಲವರು ನೇಚರ್ ಪ್ರಿಯರಿಗೆ, ಪರಿಸರ ಪ್ರಿಯರಿಗೆ ತುಂಬಾ ಇಷ್ಟವಾದಂಥದ್ದು ಇದು. ಈ ಹಳ್ಳಿಲಿ ಇದೆ ಅಂತ ತೋರಿಸ್ತಾಳಪ್ಪ, ಇದನ್ನೇನು ನಾವೇನು ನೋಡಲಿಲ್ವಾ ಅಂತ ಅನಿಸ್ಬೋದು. ಆದರೆ ಈ ಸಿಟಿ ಕಡೆ ಕಾಂಕ್ರೀಟನ್ನೇ ನೋಡಿದವರಿಗೆ ಇಂಥ ಹಚ್ಚ ಹಸಿರಾದಂತಹ ಹಸಿರು ನೋಡ್ತಾ ಇದ್ದರೆ ಮನಸ್ಸಿಗೇನೋ ಒಂಥರ ಸಂತೋಷ ಆಗುತ್ತೆ. ಇದು ನೋಡಿ, ನ್ಯಾಚುರಲ್ ಆಗಿ ಮಳೆ ಬಂದಾಗ ಗಾಳಿ ಜೊತೆಗೆ ಮರಗಳೆಲ್ಲ ಯಾವ ರೀತಿ ಒಳ್ಳೆ ಉಯ್ಯಾಲೆ ಆಡ್ದಂಗೆ ಕಾಣಿಸುತ್ತೆ ನಮಗೆ. ಈಗ ಸಿಕ್ಕಾಪಟ್ಟೆ ಒಂದು ದೊಡ್ಡ ಗಾಳಿ ಬಂತು, ಈಗ ಸ್ವಲ್ಪ ಶಾಂತ ಆಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ತುಂಬ ಜೋರಾಗಿ ಗಾಳಿ ಬರುತ್ತೆ, ನಿಂತ್ಕೊಳ್ಳಿಕ್ಕೂ ಆಗಲ್ಲ. ನೋಡಿ, ಇಲ್ಲಿ ನೇರಳೆ ಹಣ್ಣು ಕೂಡ ಆಗ್ತಾ ಇದೆ. ಇದಕ್ಕೆ ನಾಯಿ ನೇರಳೆ ಅಂತ ಹೇಳ್ತಾರೆ. ನಿಮ್ಗೆ ಕಾಣಿಸಲ್ಲ ಅನ್ಸುತ್ತೆ ನೋಡಿ, ಇಲ್ಲಿ ದೊಡ್ಡದಾಗಿದೆ. ಈ ರೌಂಡ್ ರೌಂಡ್ ಇರುತ್ತೆ ಇದು. ಸಾಮಾನ್ಯವಾಗಿ ನಾವು ಚಿಕ್ಕಾಗಿರ್ತಾ ತಿನ್ಲಿಕ್ಕೆ ತುಂಬ ಇಷ್ಟಪಡ್ತಿದ್ದು. ಆದರೆ ಇದನ್ನು ನಾಲಿಗೆ ಅಂದರೆ ಗಂಟ್ಲು ಭಾಗದಲ್ಲಿ ಸ್ವಲ್ಪ ನೋವು ಬರುತ್ತೆ, ನಾಲಿಗೆಗೆ ರುಚಿನೂ ಕಡಿಮೆ, ಸ್ವಲ್ಪ ಒಗ್ರು ಥರ ಇರುತ್ತೆ. ಆ ಕಾರಣದಿಂದ ಇದನ್ನು ತಿನ್ನಲಿಕ್ಕೆ ಅಷ್ಟೊಂದು ಬಿಡೋದಿಲ್ಲ. ಆದರೆ ಹಕ್ಕಿಗಳೆಲ್ಲ ತಿಂತವೆ. ಅದು ಈ ಮಳೆಗಾಲ ಟೈಮಲ್ಲಿ ಆಗುವಂಥ ನೇರಳೆ. ಇನ್ನೊಂದು ನಮ್ಮನೇಲಿ ಆ ಕಡೆ ಇದೆ, ಅದು ನೋಡಿ ಜಂಬು ನೇರಳೆ ಅಂತ. ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಅಲ್ಲೊಂದು ದೊಡ್ಡ ಮರ ಇದೆ, ಅದರಲ್ಲಿ ಆಗುತ್ತೆ. ಅದು ಆಲ್ರೆಡಿ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಆಗುತ್ತೆ. ಈಗ ಮುಗಿತಾ ಬಂತು, ಮುಗಿತಾ ಬಂತಲ್ಲ, ಈಗ ಮುಗಿದೋಗಿದೆ, ಈಗ ಇಲ್ಲ. ಈ ರೀತಿಯಾಗಿ ನಿಂತ್ಕೊಂಡ್ರೆ ಹೀಗೆ ಪ್ರಕೃತಿಯನ್ನು ನೋಡ್ತಾ ಇರ್ಬೋದು. ಗಾಳಿ ಬಂದಾಗ ಈಗ ಹೆಚ್ಚೊತ್ತು ನಿಂತ್ಕೊಂಡ್ರೆ ನಾವೇ ಹಾರಿ ಹೋಗ್ತೀವಿ ಗಾಳಿಗೆ. ಅದೇ ಹೀಗೆ ನಿಂತ್ಕೊಂಡು ವಿಡಿಯೋ ಏನೋ ಮಾಡ್ಬೋದು, ಆದರೆ ಅಪ್ಲೋಡ್ ಮಾಡಲಿಕ್ಕೆ ಈ ಹಳ್ಳಿ ಭಾಗದಲ್ಲಿ ತುಂಬಾ ಕಷ್ಟ. ಎಂತಕ್ಕಂತ ಹೇಳಿದ್ರೆ ಸಿಗ್ನಲ್ ಇರಲ್ಲ. ಅದೇ ರೀಸನಿಂದ ನಾನು ದಿನನಿತ್ಯ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಹಾಕಲಿಕ್ಕೂ ಆಗೋದಿಲ್ಲ ನೋಡಿ. ಹಾಗೆ ವೈಫೈ ಎಲ್ಲ ಹಾಕೊಳ್ಳುವಷ್ಟು ಅನುಕೂಲ ಆಗೋದಿಲ್ಲ. ಸಣ್ಣ ಪುಟ್ಟ ವಿಡಿಯೋಗಳು ಹಾಕಲಿಕ್ಕೆ ವೈಫೈನ ಹಾಕಲಿಕ್ಕೆ ಆಗಲ್ಲ. ನೋಡಿ, ಹೀಗೆ ನಿಂತಿದ್ರೆ ನಾನೇ ಹಾರಿ ಹೋಗ್ತೀನಿ. ನೋಡಿ ಹೇಗಿದೆ ಅಂತ ಮಳೆ ಗಾಳಿ ಹೇಗಿದೆ ಅಂತ ಹೇಳಿದ್ರೆ, ನಾನಿಲ್ಲಿ ಹೊರಗಡೆ ನಿಂತಿದ್ರೆ ಈಗ ನನ್ನನ್ನು ಹಾಸ್ಕೊಂಡು ಹೋಗುತ್ತೆ. ನೋಡಿ ಮರ ಎಲ್ಲ ಹೇಗೆ ಹೋಗ್ತಿದೆ ನಿಮಗೆ ಕಾಣಿಸುತ್ತೆ ಅನ್ಸುತ್ತೆ. ಜೋರಾಗಿ ಮಳೆ ಬರ್ತಿದೆ. ನೋಡಿ, ಈ ಭಾಗದಲ್ಲಿ ಕಾಣಿಸುತ್ತೆ ಮರ ಎಲ್ಲ ಯಾವ ಥರ ಆಗ್ತಾ ಇದೆ ನೋಡಿ ಇಲ್ಲಿ. ಈಗ ನೋಡಿ ಈ ಥರ ಕಾಣಿಸುತ್ತೆ ನೋಡಿ.
ಈಗ ಸುಮಾರು 3-4 ದಿನದಿಂದ ಮಳೆ ಬರ್ತಾನೇ ಇದೆ, ಕಡಿಮೆನೇ ಆಗ್ತಾ ಇಲ್ಲ. ಈಗ ಸ್ವಲ್ಪ ಇದರಿಂದ ಹಿಂದೆ, ಈ ಮಳೆ ಬರುವ ಹಿಂಭಾಗದಲ್ಲಿ ಸ್ವಲ್ಪ ಮಳೆ ಬಿಟ್ಟಿತ್ತು. ಹಾಗಾದರೆ ಮಳೆ ಕಡಿಮೆ ಇತ್ತು ಅಂತ ಎಣಿಸಿದ್ರೆ ಈಗ ಮತ್ತೆ ಅದೇ ಥರ ಮಳೆ ಬರ್ತಾನೇ ಇದೆ ನೋಡಿ, ಹೇಗೆ ಬರ್ತಿದೆ. ಪಾಪ ಅಲ್ಲಿ ದನನ್ ಕರುನ್ ಕೂಡ ಮಳೆ ಬಿಟ್ಟಿತ್ತು ಅಂತ ಹೇಳಿ ನೋಡಿ ಅಲ್ಲಿ ಕಾಣಿಸುತ್ತೆ, ಕಟ್ಟಾಕಿದ್ದಾರೆ. ಅವು ಪಾಪ ಮಳೆಯಲ್ಲಿ ನೆನೀತಾ ಇದೆ. ಕರ್ಕೊಂಡು ಹೋಗ್ಲಿಕ್ಕೂ ಒಂದೇ ಸರಿ ಜೋರಾಗಿ ಮಳೆ ಬಂತು, ಹಾಗಾಗಿ ಅದನ್ನು ಕರ್ಕೊಂಡು ಹೋಗ್ಲಿಕ್ಕೂ ಆಗಲಿಲ್ಲ ಅವ್ರಿಗೆ. ನೋಡಿ ಇಲ್ಲಿ ಈ ರೀತಿ, ಇಲ್ಲಿ ಯಾವುದೇ ರೀತಿ ಬೀಡಾಡಿ ದನ ಅಂತಾರಲ್ಲ, ಹೀಗೆ ದನನ ಬಿಡಲ್ಲ. ಅವ್ರವ್ರ ಮನೆ ದನನ ಕಟ್ಕೊಂಬಂದು ಒಂದು ಮರ ಕಟ್ಟಾಕಿರ್ತಾರೆ. ಅವು ಅಲ್ಲಿ ಸುತ್ತವಿರುವಂತಹ ಹುಲ್ಲನ್ನೆಲ್ಲ ತಿನ್ಕೊಂಡ್ಬಿಟ್ಟು ನಿಂತಿರ್ತವೆ. ಸಂಜೆ ಮತ್ತೆ ಮಳೆ ಕೈದಾದ ನಂತರ ಕರ್ಕೊಂಡು ಹೋಗ್ತಾರೆ. ತುಂಬ ಮಳೆ ಇದ್ದಾಗ ಯಾರೂ ಹೊರಗಡೆ ಬಿಡಲ್ಲ. ಇವತ್ತು ಬೆಳಗ್ಗೆ ಸ್ವಲ್ಪ ಮಳೆ ಬಿಟ್ಟಿದ್ರಿಂದ ಹೊರಗಡೆ ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಏನು ಕಾಣಿಸಲ್ಲ, ಬರೀ ಹಿಮ ಥರ ಕಾಣಿಸುತ್ತೆ ನೋಡಿ. ಮರಗಳೇ ಕಾಣಿಸಲ್ಲ ಹಾಗಾಯ್ತು ನೋಡಿ. ಮಳೆ ಜೋರಾಗಿ ಬಂದರೆ ಏನೂ ಕಾಣಿಸಲ್ಲ, ಬರೀ ಹಿಮ ಥರ ಅನ್ಸುತ್ತೆ. ಎಷ್ಟು ಜೋರಾಗಿ ಬಂದಿದೆ ನೋಡಿ. ಕರಾವಳಿಯಲ್ಲಿ ಈ ರೀತಿ ಇರುತ್ತೆ. ಮಲೆನಾಡಿನ ಮಳೆ ತರಾನೇ ಕರಾವಳಿಯಲ್ಲೂ ಕೂಡ ಜೋರಾಗಿ ಮಳೆ ಬರುತ್ತೆ. ಮಳೆ ಹೇಗಿರುತ್ತೆ ಅಂತ ಹೇಳಿದ್ರೆ ನೀರು ಒಳ್ಳೆ, ನಾನು ಇನ್ನೊಂದು ವಿಡಿಯೋ ಹಾಕಿದ್ದೀನಿ ಇದೇ ನನ್ನ ಯೂಟ್ಯೂಬ್ ಚಾನಲ್ಲಿ ಶಾರ್ಟ್ಸ್ ಹಾಕಿದ್ದೀನಿ ನೋಡಿ. ಯಾವ ರೀತಿ ನಮ್ಮ ಇದೆ ಸಣ್ಣ ಪುಟ್ಟ ತೋಡುಗಳಲ್ಲೇ ಹರ್ಕೊಂಡು ಹೋಗೋ ನೀರು ಯಾವ ರೀತಿ ಹರ್ಕೊಂಡು ಹೋಗುತ್ತೆ ಅಂದರೆ ಯಾವ ಜಲಪಾತ ಕೂಡ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ ಶಾರ್ಟ್ಸನ್ನು ಕೂಡ ವೀಕ್ಷಿಸಿ. ಸರಿ, ನನ್ನ ಈ ಮಳೆಯ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನನಗಿಲ್ಲಿ ಇತ್ಕೊಂಡು ಮಾತಾಡಲಿಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಚಳಿ ಆಗ್ತಾ ಇದೆ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.